Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ ವಾಟರ್ ಮ್ಯಾನಿಫೆಸ್ಟೇಷನ್ದು ಎರಡು ಎಪಿಸೋಡ್ಸ್ನ ನಾನು ಮಾಡ್ತಾ ಇದ್ದೀನಿ. ಇದು ಪಾರ್ಟ್ 1 ಎಪಿಸೋಡ್ ಆಗಿರುತ್ತೆ ಫ್ರೆಂಡ್ಸ್. ಸೊ that ನಿಮಗೆ ನೀವು ನನ್ನ ವ್ಲಾಗ್ಸಲ್ಲಿ ಗೋಲ್ಡ್ ಜೊತೆಗೆ ಸೇರಿಸ್ಬಿಟ್ಟಿದ್ದೀನಲ್ಲ, ಸೊ ಕೆಲವ್ರಿಗೆ ಕನ್ಫ್ಯೂಸ್ ಆಗುತ್ತೆ ಯಾವ ಒಂದು ವ್ಲಾಗಲ್ಲಿ ನಂದೊಂದು ವಾಟರ್ ಮ್ಯಾನಿಫೆಸ್ಟೇಷನ್ ಇದೆ ಅಂತ ನೀವು ಹುಡ್ಕೋಕ್ಕೆ ಕಷ್ಟ ಆಗ್ಬೋದು. ಸೊ ಅದಕ್ಕೋಸ್ಕರ ಇದನ್ನೇ ಸಪ್ರೇಟಾಗಿ ವಾಟರ್ ಮ್ಯಾನಿಫೆಸ್ಟೇಷನ್ ಅಂತ ಮಾಡ್ತಾ ಇದ್ದೀನಿ, ಸೊ that ನಿಮ್ಗೆ ಈಸಿ ಆಗಲಿ ಅಂತ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳ್ಕೊಂಡು ಹೋಗ್ತೀನಿ. ಸೊ ಫಸ್ಟ್ ಮ್ಯಾನಿಫೆಸ್ಟೇಷನ್ ಅಂದರೆ ಏನು ಅಂದರೆ, ನಾವೇನಾರ ಒಂದು ಕೇಳ್ಕೊತೀವಲ್ಲ, ಫಾರ್ ಎಕ್ಸಾಂಪಲ್ ಯಾವ್ದಾರ ಒಂದು ವಸ್ತುವನ್ನು ನಾವು ಕೇಳ್ಕೊಂಡಾಗ ಅದು ಯೂನಿವರ್ಸ್ಗೆ ಕನೆಕ್ಟ್ ಆಗುತ್ತೆ. ಹೇಗೆ ಅಂದರೆ ನಮ್ಮ ಒಂದು ಬಾಡಿನಲ್ಲಿ ಏನು ಎನರ್ಜಿ ಇದೆಯೋ ಮತ್ತು ಯೂನಿವರ್ಸ್ದು ಎನರ್ಜಿ ಇದು ಅಲೈನ್ಮೆಂಟ್ ಆಗಬೇಕು. ಸೊ ಆ ಥರ ಅಲೈನ್ಮೆಂಟ್ ಆಗಬೇಕು ಅಂದರೆ ಫಸ್ಟ್ ನಿಮ್ಮ ಒಂದು ಔರ ಚೆನ್ನಾಗಿರಬೇಕು. ಸೊ ಅದಕ್ಕೆ ನಾನು ಹೇಳಿದ್ದು ಫಸ್ಟ್ ಮೆಡಿಟೇಷನ್ ಮಾಡಿಬಿಟ್ಟು ಬನ್ನಿ. ಇದು ಯಾವುದೇ ಒಂದು ಮ್ಯಾನಿಫೆಸ್ಟ್ ಮಾಡ್ಬೇಕಾದ್ರೆ ದೃಢ ಸಂಕಲ್ಪ ಇದ್ರೇ ಅದಾಗೋದು. ಸೊ ನೀವೇನು ಅನ್ಕೋತೀರೋ ಅದು ಅಚೀವ್ ಮಾಡೋದಕ್ಕೆ ಅದರಿಂದ ಸಾಧ್ಯ ಆಗುತ್ತೆ. ಸೊ ಆ ಥರ ಮ್ಯಾನಿಫೆಸ್ಟ್ ಅಂದರೆ ಏನು ಅಂದರೆ, ನಾವು ಯಾವ್ದಾರ ಒಂದು ವಸ್ತುವನ್ನು ಫಾರ್ ಎಕ್ಸಾಂಪಲ್ ಏನಾರ ಒಂದು ಗೋಲ್ಡ್ ರಿಂಗ್ ನೋಡ್ಕೊಂಬಂದಿದ್ದೆ ಅಂದ್ಕೊಳ್ಳಿ, ಒಂದು ಶಾಪಲ್ಲಿ ಒಂದು ಚಿನ್ನದ ಉಂಗುರನ ನೋಡ್ಕೊಂಬಂದಿರ್ತೀನಿ. ಸೊ ಅದನ್ನು ಅದ್ರ ಬಗ್ಗೆ ಥಿಂಕ್ ಮಾಡಿಕೊಂಡು ನಾವು ಮ್ಯಾನಿಫೆಸ್ಟ್ ಮಾಡೋದು. ಪರ್ಟಿಕ್ಯುಲರ್ ಆಗಿ ಒಂದೇ ಒಂದು ಯಾವ್ದಾರ ಒಂದು ವಸ್ತುವನ್ನು ಕೇಳ್ಕೊಂಡು ಅದನ್ನು ಟಾರ್ಗೆಟ್ ಮಾಡೋದು, ಓಕೆನಾ? ಸೊ ಅದಕ್ಕೆ ಮ್ಯಾನಿಫೆಸ್ಟ್ ಅಂತಾರೆ. ಸೊ ಅದರಲ್ಲಿ ಫಸ್ಟ್ನೇ ಪಾರ್ಟ್ ಏನು ಅಂದರೆ ವಾಟರ್ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀನಿ. Because ಯಾಕೆ ಅಂದರೆ ವಾಟರ್ ಮ್ಯಾನಿಫೆಸ್ಟೇಷನಲ್ಲಿ ನಾವೇನಾರ ಒಂದು ಕೇಳ್ಕೊಂಡ್ರೆ ಅದು ತುಂಬ ಈಸಿಯಾಗಿ ಆಗುತ್ತೆ. ಯಾಕೆಂದರೆ ಕೆಲವ್ರಿಗೆಲ್ಲ ಅವ್ರೇನೋ ಕೇಳ್ಕೊಳ್ದೇನೆ ಅವ್ರಿಗೆ ಸಿಗುತ್ತೆ. Because ಅವ್ರದ್ದು ತುಂಬ ಒಂದು ಔರ ಇರುತ್ತಲ್ಲ, ತುಂಬ ಸ್ಟ್ರಾಂಗ್ ಇರುತ್ತೆ ಅವ್ರದ್ದು ಔರ, ಮತ್ತು ಅವ್ರದ್ದು ಒಂದು ದೃಢ ಸಂಕಲ್ಪ ಇರುತ್ತೆ. ಏನಾರ ಒಂದು ಟಾರ್ಗೆಟ್ ಮಾಡಿದ್ರೆ ಅದು ಅಚೀವ್ ಮಾಡೋವರೆಗೂ ಅವ್ರು ಬಿಡಲ್ಲ. ಸೊ ಅವ್ರ ಮೈಂಡ್ ಸೆಟ್ ಆ ಥರ ಇರುತ್ತೆ. ಸೊ ಕೆಲವ್ರಿಗೆಲ್ಲ ಏನು ಅಂದರೆ ತುಂಬ ಈಗ ಇಮೋಷ್ನಲ್ ಆಗಿರ್ತಾರೆ ನೋಡಿ, ಇಮೋಷ್ನಲ್ ಪರ್ಸನ್ಸ್ ಅಂತಾರಲ್ಲ, ಸೊ ತುಂಬಾ ಒಂಥರ ಭಾವುಕರಾಗ್ತಾರೆ ಅಂತ. ಏನಾರ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಹತ್ತು ಬಿಡೋದು, ಅಳು ಬರೋದು, ಆ ಥರ ಎಲ್ಲ ಆಗುತ್ತಲ್ಲ. ಸೊ ಅವಾಗ ಏನಾಗುತ್ತೆ ಅಂದರೆ ಅವರ ಫುಲ್ಲು ವೀಕ್ ಆಗಿಬಿಡುತ್ತೆ. ಸೊ ನಾನು ಅದಕ್ಕೆ ಹೇಳಿದ್ದು ಯಾವಾಗ್ಲೂ ಬೆಳ್ಳಿದು ರಿಂಗ್ನ ಕೈನಲ್ಲಿ ವೇರ್ ಮಾಡಿ ಅಂತ. ಸೊ ಯಾವ್ದಾರ ಬೆರಳಾಗಿರ್ಬೋದು, ಒಂದು ಬೆಳ್ಳಿ ರಿಂಗ್ನ ವೇರ್ ಮಾಡಿ, ಇಲ್ಲ ಕಾಲುಂಗ್ರ ಮತ್ತು ಇದು ಗೆಜ್ಜೆ. ಹುಡುಗರಾದರೆ ಬ್ಯಾಂಗಲ್ಸು ಕಡಾದು, ನಾನು ಹೇಳಿದ್ನಲ್ಲ ನಂದು ವ್ಲಾಗ್ಸಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಹುಡುಗರಾದರೆ ಒಂದು ಕಡ, ಬೆಳ್ಳಿದೊಂದು ಬ್ಯಾಂಗಲ್ಸ್ ಹಾಕೊಳ್ಳಿ, ಅಂದರೆ ಕಡ ಇದು ಬ್ರೇಸ್ಲೆಟ್ ಥರ ಬರುತ್ತಲ್ಲ, ಸೊ ಅದು. ಹುಡುಗಿರಾದರೆ ರಿಂಗ್ ಹಾಕೋಬೋದು, ಇಲ್ಲ ಬೆಳ್ಳಿದೂ ಹಾಕೋಬೋದು, ಕಡ ಬರುತ್ತಲ್ಲ ಇವಾಗೆಲ್ಲ. ಸೊ ಆ ಥರ ಮಾಡಿ. ಸೊ ಅದು ಮಾಡೋದ್ರಿಂದ ಏನು ಅಂದರೆ ನಮ್ಮ ಒಂದು ಎಮೋಷ್ನಲ್ನ ಅದು ಕಂಟ್ರೋಲ್ ಮಾಡುತ್ತೆ. ಯಾವಾಗ ನಮ್ಮ ಒಂದು ಔರಾ ಸ್ಟ್ರಾಂಗ್ ಇರುತ್ತೋ, ಸೊ ನಾವು ಏನೇ ಒಂದು ಕೇಳ್ಕೊಂಡ್ರು, ಈಗ ನಾನು ಹೇಳಿದ್ನಲ್ಲ, ನಾನು ಎಲ್ಲ ಕಡೆ ಓಡಾಡಿದ್ರು ನಂದೇನು ನಾನು ತಗೋಬೇಕು ಅಂತ ಒಂದು ಟಾರ್ಗೆಟ್ ಮಾಡಿರ್ತೀನೋ ಅದು ಆಗೋವರೆಗೂ ಬಿಡಲ್ಲ. ಯಾಕೆಂದರೆ ನಂದು ಯೋಚನೆ ಎಲ್ಲ ಅದರಲ್ಲೇ ಇರುತ್ತೆ. ಎಲ್ಲ ಕಡೆನೂ ನಾನು ಎಂಜಾಯ್ ಮಾಡ್ತೀನಿ, ಓಕೆನಾ? ಅಂದರೆ ಎಲ್ಲ ಕೆಲಸನೂ ಮಾಡಿಕೊಂಡು, ಮನೆ ಕೆಲಸನೂ ಮಾಡಿಕೊಂಡು, ಹೊರಗಡೆ ಏನಾರ ವರ್ಕ್ಶಾಪ್ಸ್ ಇದ್ದರೆ ಅದು ಮಾಡಿಕೊಂಡು ಎಲ್ಲನೂ ಮಾಡೂ ನನ್ನ ಒಂದು ಥಾಟಲ್ಲಿ ಏನಿರುತ್ತೋ ಅದನ್ನು ಆಗೋವರೆಗೂ ಬಿಡಲ್ಲ, ಟಾರ್ಗೆಟ್ ಮಾಡ್ತಾ ಇರ್ತೀನಿ. ಸೊ ಆ ಥರ. ಸೊ ಅದೇನಾಗುತ್ತೆ ಅಂದರೆ ವಾಟರ್ ಮ್ಯಾನಿಫೆಸ್ಟೇಷನಲ್ಲಿ ಎರಡು ಮೆಥಡ್ ಇದೆ. ಸೊ ಅದು ಹೇಳ್ತೀನಿ ಬನ್ನಿ ಈಗ. ಸೊ ನೋಡಿ ಫ್ರೆಂಡ್ಸ್, ವಾಟರ್ ಮ್ಯಾನಿಫೆಸ್ಟೇಷನಲ್ಲಿ ಟೈಪ್ 1 ಅದರಲ್ಲಿ ಏನು ಅಂದರೆ ವಿಜುವಲೈಸೇಷನ್ ಮಾಡೋದು, ಅಂದರೆ ವಿಜುವಲ್ ಅಂದರೆ ಯೋಚಿಸೋದು, ಅದ್ರ ಬಗ್ಗೆ ಹೇಳ್ತೀನಿ ಬನ್ನಿ. ಸೊ ಟೈಪ್ 1 ಏನಿದೆ ಅಂದರೆ ವಿಜುವಲೈಸ್ ಮಾಡೋದು. ಯಾವ್ದಾರ ಒಂದು ನಾವು ಇವಾಗ ಒಂದು ಗೋಲ್ಡ್ ಏನಾರ ಒಂದು ನೆಕ್ಲೆಸ್ ಆಗಿರ್ಬೋದು, ಬ್ಯಾಂಗಲ್ ಆಗಿರ್ಬೋದು, ಸರ ಆಗಿರ್ಬೋದು, ಒಂದು ಕಿವಿ ಓಲೆ ಆಗಿರ್ಬೋದು, ಅದ್ರ ಬಗ್ಗೆ ನಾವು ವಿಜುವಲೈಸ್ ಮಾಡೋದು, ಅದ್ರ ಬಗ್ಗೆ ಯೋಚನೆ ಮಾಡೋದು, ಓಕೆನಾ? ಅಂದರೆ ಕಣ್ಣು ಮುಚ್ಕೊಂಡು ಅದನ್ನು ಕನ್ಸು ಕಾಣೋದು ಅಂತಾರೆ, ಫಾರ್ ಸಿಂಪಲ್ ಮೆಥಡಲ್ಲಿ ಹೇಳಬೇಕು ಅಂದರೆ. ಸೊ ಅದನ್ನು ವಿಜುವಲೈಸ್ ಮಾಡಿ, ಓಕೆನಾ? ಸೊ ವಿಜುವಲೈಸ್ ಮಾಡಿ ಅದು ನೀವು ಯಾವ ಥರ ನೋಡ್ಕೊಂಬಂದಿರ್ತೀರೋ ಚಿನ್ನ ಏನಾರ ತೊಗೋಬೇಕು ಅಂತ ನಿಮ್ಮ ಒಂದು ತಲೆಯಲ್ಲಿರುತ್ತಲ್ಲ. ಫಾರ್ ಎಕ್ಸಾಂಪಲ್ ಹೇಳ್ಬಿಡ್ತೀನಿ, ಯಾವ್ದಾರ ಒಂದು ಪಿಂಟ್ರೆಸ್ಟಲ್ಲಿ ನೋಡಿರ್ತೀರಾ, ಇಲ್ಲ ಯಾವ್ದಾರ ಒಂದು ಗೋಲ್ಡ್ ಶಾಪಲ್ಲಿ ನೋಡ್ಕೊಂಬಂದಿರ್ತೀರ ಒಂದು ಪ್ಯಾಟ್ರನ್ನು. ಸೊ ಅದನ್ನು ನೀವು ಒಂದು ಫೋನಲ್ಲಂತೂ ತೆಗೆದೇ ಇರ್ತೀರ ಅಲ್ವಾ, ಅದ್ರ ಪಿಕ್ಚರ್ ಇದ್ದೇ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ವಿಜುವಲೈಸ್ ಮಾಡಿ, ಕನ್ಸು ಕಾಣಬೇಕು, ಅದನ್ನು ವೇರ್ ಮಾಡಿರಂಗೆ ಕನ್ಸು ಕಾಣಬೇಕು. ಸೊ ಅದು ಟೈಪ್ 1 ಮೆಥಡು ವಾಟರ್ ಮ್ಯಾನಿಫೆಸ್ಟೇಷನಲ್ಲಿ. ಸೊ ಟೈಪ್ 2 ಹೇಳ್ತೀನಿ ಬನ್ನಿ ಈಗ. ಸೊ ಟೈಪ್ 2ನಲ್ಲಿ ಏನು ಅಂದರೆ ಆ್ಯಕ್ಷನ್ ಅಂತ. ಸೊ ಅದ್ರ ಬಗ್ಗೆ ಹೇಳ್ತೀನಿ ಬನ್ನಿ. ಸೊ ಟೈಪ್ 2ನಲ್ಲಿ ಏನು ಅಂದರೆ ಆ್ಯಕ್ಷನ್ ಅಂತ. ಸೊ ಟೈಪ್ 1ನಲ್ಲಿ ಏನಿತ್ತು, ವಿಜುವಲೈಸೇಷನ್ ಮಾಡೋದು, ಅಂದರೆ ವಿಜುವಲೈಸ್ ಮಾಡೋದು, ಅದನ್ನು ವೇರ್ ಮಾಡಿರಂಗೆ ಕನ್ಸು ಕಾಣೋದು, ಮಲ್ಕೊಂಡಿರ್ಬೇಕಾದ್ರೆ ಕಣ್ಮುಚ್ಕೊಂಡು ಅದನ್ನು ವೇರ್ ಮಾಡಿರಂಗೆ ಕನ್ಸು ಕಾಣೋದು, ಅದನ್ನು ವಿಜುವಲೈಸೇಷನ್ ಅಂತಾರೆ, ಓಕೆನಾ? ಸೊ ಯಾವ್ದಾರ ಆಗಿರ್ಬೋದು, ನೀವೊಂದು ಫೋನಲ್ಲಿ ಅದ್ರದ್ದು ಚಿತ್ರ ನೋಡ್ಕೊಂಡು ಹಾಗೇನೆ ಕಣ್ಬಿಟ್ಕೊಂಡು ಅದ್ರ ಫೋಟೋ ನೋಡಿಕೊಂಡು ಮಾಡ್ಬೋದು ವಿಜುವಲೈಸೇಷನ್ನು. ಇಲ್ಲ ನೀವು ಕಣ್ಣು ಮುಚ್ಕೊಂಡು ಮಲಗಿರುವಾಗಲೂ ಅದ್ರದ್ದು ಡ್ರೀಮು ಕನ್ಸು ಕಾಣ್ಬೋದು. ಸೊ ಅದನ್ನು ಫಸ್ಟ್ ವಿಜುವಲೈಸೇಷನ್ದು ಫಸ್ಟ್ ಮೆಥಡ್ ಬರುತ್ತೆ ಟೈಪ್ 1. ಟೈಪ್ 2 ಯಾವುದು ಅಂದರೆ ಆ್ಯಕ್ಷನ್ನು. ಸೊ ಅದು ಹೆಂಗಿರುತ್ತೆ ಅಂದರೆ ಆಲ್ರೆಡಿ ನೀವು ಹಾಕೊಂಡಿರಂಗೆ ಫೀಲ್ ಮಾಡಬೇಕು, ನಿಮಗೆ ಸಿಕ್ಕಿದೆ ಅಂತಲೇ ಫೀಲ್ ಮಾಡಬೇಕು. ಸೊ ನಿಮಗೆ ಅದು ಸಿಕ್ಕಿದೆ ಅಂದ್ಬಿಟ್ಟು ಏನು ಮಾಡಿ, ಅದನ್ನು ನೀರು ಕುಡಿಬೇಕಾಗುತ್ತೆ. ಸೊ ಎರಡು ಮೆಥಡ್ ಇದೆ, ಸೊ ಅದನ್ನು ಹೇಳ್ತೀನಿ ಬನ್ನಿ.
ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಅದನ್ನು ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ನಿಮ್ಗೆ ಅದು ಈಸಿಯಾಗಿ ಗೊತ್ತಾಗಲಿ ಅಂತ, ಓಕೆನಾ? ಸೊ ಅದಕ್ಕೆ ನಾನು 2 ಎಪಿಸೋಡ್ಸ್ ಮಾಡ್ತಾ ಇರೋದು, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗಂಗೆ ಡೀಟೇಲಾಗಿ ಹೇಳ್ಕೊಡ್ತೀನಿ ಹೆಂಗೆ ಮಾಡೋದು ಅಂತ. ಸೊ ಬನ್ನಿ ಹಾಗೆ ಹೇಳ್ತೀನಿ. ನೋಡಿ, ನಂದು ಹಿಂದೆ ನಾನು ಯೆಲ್ಲೋ ಕಲರ್ದು ನೋಡಿ ನಾನು ಗೋಲ್ಕನು ಇಟ್ಕೊಂಡಿದ್ದೀನಿ. Because ಅದನ್ನು ನೋಡ್ತಾ ಇದ್ದಂಗೆಲ್ಲ ಏನು ಗೊತ್ತಾ, ಗೋಲ್ಡ್ದು ಅದ್ರ ಮೇಲೆ ಬರ್ದಿರ್ತೀವಲ್ಲ ಫ್ರೆಂಡ್ಸ್, ಗೋಲ್ಡ್ ಅಂತ ಬರ್ದಿರ್ತೀವಲ್ವಾ, ಸೊ ಅದು ನಮಗೆ ಒಂಥರ ಎನರ್ಜಿ ಕೊಡುತ್ತೆ, ಎನರ್ಜಿ ಬೂಸ್ಟ್ ಅದು. ಸೊ ಅದಕ್ಕೆ ನಾನು ಯಾವಾಗಲೂ ಯೆಲ್ಲೋ ಕಲರ್ದು ಇಟ್ಕೊಂಡಿರ್ತೀನಿ. ಇದು ಈ ರೂಮಲ್ಲಿರುತ್ತೆ, ನಾನು ಎಲ್ಲಾರ ಹಾಲಲ್ಲಿ ಕೂತಿದ್ರೆ ಹಾಲಲ್ಲಿ ಇಟ್ಕೊಂಡಿರ್ತೀನಿ ಆ ಥರ. ಸೊ ಆ ಥರ, ಓಕೆನಾ? ಸೊ ನೋಡಿ, ಫಸ್ಟನೇ ಮೆಥಡಲ್ಲಿ ಏನು ಅಂದರೆ ಪ್ಲೇನ್ ವಾಟರ್ನ ನಾವು ತೊಗೋಬೇಕಾಗತ್ತೆ. ಬರೀ ಖಾಲಿ, ಇದು ಖಾಲಿ ಗ್ಲಾಸ್ ನಾನು ಹೇಳೋದು, ಅಂದರೆ ಗ್ಲಾಸ್ನಲ್ಲಿ ಗಾಜಿನ ಲೋಟ ಬೇಕಾಗುತ್ತೆ, ಓಕೆನಾ? ಗಾಜಿನ ಲೋಟದಲ್ಲಿ ನೀವು ಮುಕ್ಕಾಲು ಭಾಗದಷ್ಟು ನೀರನ್ನ ಫಿಲ್ ಮಾಡಬೇಕಾಗುತ್ತೆ. ಸೊ ಇದು ಒಂದು ಮೆಥಡ್ ಆಗಿರುತ್ತೆ, ಓಕೆನಾ? ಸೊ ಇನ್ನೊಂದರಲ್ಲಿ ಏನು ಅಂದರೆ ನಾನು 10 ಗ್ರಾಮ್ ಚಿನ್ನದ ನೆಕ್ಲೆಸ್ ತೊಗೊಂಡಿದ್ದೀನಿ ಅಂತ. ಸೊ ಅದು ನೀವು ಏನು ಬೇಕಾದ್ರೆ ಬರ್ಕೋಬೋದು. ನೀವು ಇದು ಕಿವಿ ಓಲೆ ತೊಗೊಂಡಿದ್ರೆ ಕಿವಿ ಓಲೆದು ಆ ಥರ ಹೇಳ್ತೀನಿ ಬನ್ನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, 2 ಗಾಜಿನ ಲೋಟ ಇಟ್ಟಿದ್ದೀನಿ. ಒಂದರಲ್ಲಿ ಫುಲ್ ಖಾಲಿ ಗ್ಲಾಸ್ ಇದೆ, ಇನ್ನೊಂದರಲ್ಲಿ ಫಿಲ್ ಮಾಡಿಬಿಟ್ಟು ಅದರಲ್ಲಿ ಏನು ಮಾಡಿದ್ದೀನಿ ಅಂದರೆ ಒಂದು ಚೀಟಿನ ಅಂಟಿಸಿದ್ದೀನಿ. ಸೊ ಫಸ್ಟ್ನೇ ಮೆಥಡಲ್ಲಿ ವಿಜುವಲೈಸೇಷನಲ್ಲಿ ಏನು ಅಂದರೆ ಖಾಲಿ ವಾಟರ್ದೇ ನಾವು ಮಾಡಬೇಕಾಗುತ್ತೆ. ಸೆಕೆಂಡ್ ಮೆಥಡ್ ಆ್ಯಕ್ಷನ್, ಸೊ ಅದರಲ್ಲಿ ಏನು ಅಂದರೆ ನಾವು ಚೀಟಿನ ಬರೆದ್ಬಿಟ್ಟು ಮಾಡಬೇಕಾಗುತ್ತೆ. ಸೊ ನಿಮಗೆ ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇದ್ದೀನಿ, ಅದು ನಿಮಗೆ ಎಲ್ಲರಿಗೂ ಅರ್ಥ ಆಗಂಗೆ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಕರೆಕ್ಟಾಗಿ ಕೇಳಿಸ್ಕೊಂಡು ಬನ್ನಿ. ಸೊ ನೋಡಿ ಫ್ರೆಂಡ್ಸ್, 5 ಎಲಿಮೆಂಟ್ಸ್ ಇರುತ್ತೆ ನಮ್ಮ ಒಂದು ಬಾಡಿನಲ್ಲಿ. ಸೊ ಅದರಲ್ಲಿ ಏನು ಅಂದರೆ ವಾಟರ್ ಎಲಿಮೆಂಟು ತುಂಬಾ ಮುಖ್ಯ ಆಗಿರುತ್ತೆ, ಹೇಳ್ಕೊಂಬರ್ತೀನಿ ಬನ್ನಿ. ಸೊ ನಮ್ಮ ಒಂದು ಬಾಡಿನಲ್ಲಿ 5 ಎಲಿಮೆಂಟ್ಸ್ ಇರುತ್ತೆ. ಯಾವ್ದ್ಯಾವುದು ಅಂದರೆ ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ, ಪೃಥ್ವಿ ತತ್ವ ಅಂತ. ಸೊ ಅದರಲ್ಲಿ ನಾನು ಇವತ್ತು ತಗೊಂಡಿರೋದು ಕಾನ್ಸೆಪ್ಟ್ ಏನು ಅಂದರೆ ಇದು ವಾಟರ್ ಮ್ಯಾನಿಫೆಸ್ಟೇಷನ್ ಅಲ್ವಾ. ಸೊ ಜಲತತ್ವ. ಸೊ ಜಲತತ್ವ ಅಂದರೆ ಏನು ಅಂದರೆ ನಮ್ಮ ಒಂದು ಬಾಡಿನಲ್ಲಿ ನೀರಿನ ಅಂಶ ಇರುತ್ತಲ್ವಾ. ಸೊ ಅದರಲ್ಲಿ ಏನು ಅಂದರೆ ನಾವು ಯಾವುದೇ ಒಂದು ವಾಟರ್ಗೆ ಎನರ್ಜಿ ಇರುತ್ತೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ನೀರಲ್ಲಿ ತುಂಬಾ ಎನರ್ಜಿ ಇರುತ್ತೆ. ಸೊ ನಾವು ಏನೇ ಒಂದು ಮಾತಾಡಬೇಕಾದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ನಾವು ಸೆಂಟೆನ್ಸ್ ಮಾತಾಡಬೇಕಾದ್ರೂ ಅದಕ್ಕೆ ವೈಬ್ರೇಷನ್ ಕ್ರಿಯೇಟ್ ಆಗುತ್ತಲ್ವಾ. ಸೊ ಆ ಥರ ವಾಟರ್ಗೂ ಎನರ್ಜಿ ಅನ್ನೋದು ಇದ್ದೇ ಇರುತ್ತೆ. ಸೊ ಅದಕ್ಕೇನೆ ಹೇಳೋದು, ನೀವು ಎಲ್ಲೇ ಹೋದ್ರೂ ಇವಾಗ ಒಂದು ಟೆಂಪಲ್ಸ್ಗೆ ಹೋಗ್ತೀರಾ ಅಂದ್ಕೊಳ್ಳಿ. ಟೆಂಪಲ್ಸ್ಗೆ ಹೋದಾಗ ಏನು ಅಂದರೆ, ನಂದು ಹಳೆ ವೀಡಿಯೋಸಲ್ಲೂ ಹೇಳಿದ್ದೀನಿ ಇದ್ರ ಬಗ್ಗೆ, ಬಟ್ ಹೊಸದಾಗಿ ನೋಡೋರ್ಗೆ ಇದೊಂದೇ ವಿಡಿಯೋದಲ್ಲಿ ನಿಮಗೆ ಫುಲ್ ಕವರ್ ಆಗೋಗುತ್ತೆ. ಸೊ ಮತ್ತೆ ಅಗೇನ್ ಹೇಳ್ತಾ ಇದ್ದೀನಿ. ಸೊ ಟೆಂಪಲ್ಸಲ್ಲಿ ಏನು ಅಂದರೆ ನಿಮಗೆ ಪಾಸಿಟಿವ್ ಎನರ್ಜಿ ತುಂಬ ಸಿಗುತ್ತೆ. ಯಾಕೆ ಅಂದರೆ ಅವರು ತೀರ್ಥ ಕೊಡ್ತಾರಲ್ಲ ನಮಗೆ, ಸೊ ಅದನ್ನು ನಾವು ಕುಡಿದಾಗ ತುಂಬ ಪಾಸಿಟಿವ್ ಆಗಿ ಫೀಲ್ ಆಗ್ತೀವಿ. ಯಾಕೆ ಅಂದರೆ ಅಲ್ಲಿ ಹೋಗೋರೆಲ್ಲ ಒಂದು ಒಳ್ಳೆಯ ಒಂದು ಮನಸ್ಥಿತಿಯಿಂದ ಹೋಗ್ತಾರೆ.
ಯಾರೂ ಕೆಟ್ಟದಾಗಲಿ ಅಂತ ಹೋಗಲ್ಲ ಅಲ್ವಾ? ಸೊ ಎಲ್ಲರೂ ಒಳ್ಳೇದಾಗಲಿ ದೇವ್ರೆ ನಮಗೆ ಅಂದ್ಬಿಟ್ಟು ಒಂದು ರಿಕ್ವೆಸ್ಟ್ ಮಾಡಿಕೊಂಡೇ ದೇವ್ರ ಹತ್ರ ಹೋಗಿ ಪ್ರೇ ಮಾಡೋದು. ಸೊ ಅವಾಗ ಏನಾಗುತ್ತೆ, ಅಲ್ಲಿ ಸಖತ್ತು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ, ಪಾಸಿಟಿವ್ ಎನರ್ಜಿದು. ಸೊ ಹಾಗಾಗಿ ಅಲ್ಲಿನ ಒಂದು ನೀರು ತೀರ್ಥ ಏನು ನಾವು ಕುಡಿತೀವಿ ಅದು ನಮಗೆ ಫುಲ್ ನಮ್ಮ ಒಂದು ಬಾಡಿ ಸೆಲ್ಸಲ್ಲಿ ಹೋಗಿ ಅದು ಆ್ಯಕ್ಟಿವೇಟ್ ಮಾಡುತ್ತೆ. ಅದಕ್ಕೆ ಅದು ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ಒಂಥರ ನಮ್ಮ ಮೈಂಡೆಲ್ಲ ಪ್ಲೆಸೆಂಟ್ ಆಗಿರುತ್ತೆ ಅವತ್ತೆಲ್ಲ. ಸೊ ಆ ಥರ ಇರುತ್ತೆ. ಸೊ ಇನ್ನೊಂದು ಏನು ಅಂದರೆ, ನಾವೇನಾರ ಹಾಸ್ಪಿಟಲ್ಸ್ಗೆ ಹೋದಾಗ ಅಲ್ಲಿನ ವಾಟರ್ ಏನಾರ ಅಲ್ಲಿಟ್ಟಿರ್ತಾರೆ ನೋಡಿ, ನೀರಿಂದು ಇದು, ಅಲ್ಲಿ ಹೋಗ್ಬಿಟ್ಟು ಏನಾರ ನೀವು ನೀರು ಕುಡ್ದಾಗ ನೀವೇ ಫೀಲ್ ಮಾಡ್ತೀರಾ, ಅವಾಗ ನಂಗೆ ಹೇಳ್ತೀರಾ, ಕಮೆಂಟ್ ಮಾಡ್ತೀರಾ. ಸೊ ಅವಾಗ ಏನಾಗುತ್ತೆ ಅಂದರೆ ಏನೋ ಒಂಥರ ಗಾಬರಿ ಗಾಬರಿ ಥರ ಆಗ್ತೀವಿ. ಯಾಕೆ ಆಗ್ತೀವಿ ಅಂದರೆ, ಅಲ್ಲಿ ಏನು ಅಂದರೆ ಅಲ್ಲಿ ಬರುವಂತಹ ಪೇಷಂಟ್ಸ್ ಎಲ್ಲರೂ ದುಃಖದಿಂದನೇ ಬಂದಿರ್ತಾರೆ ಅಲ್ವಾ? ಸೊ ಯಾರು ಖುಷಿಯಾಗಿ ಬಂದಿರಲ್ಲ. ಸೊ ಎಲ್ಲರೂ ಒಂದು ಏನೋ ಒಂದು ಗಾಬರಿಯಿಂದ ಬಂದಿರ್ತಾರೆ. ಈವನ್ ಒಂದು ಮಗುನ ನೋಡಬೇಕು ಅಂತ ಬಂದಾಗ್ಲೂ ಏನೋ ಒಂಥರ ಅವ್ರದ್ದು ಮನಸ್ಸಿನಲ್ಲಿ ಒಂಥರ ಗಾಬರಿ, ಸಂತೋಷ ಎಲ್ಲನೂ ಇರುತ್ತೆ. ಬಟ್ ತುಂಬ ಕೇಸಸ್ಸಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಇಂಜೂರ್ಡ್ ಪೀಪಲೇ ಬರೋದಲ್ವ? ಅಂದರೆ ಏನಾರ ಒಂದು ಕಾಯಿಲೆ ಇರೋವಂಥವ್ರು ಯಾರನ್ನಾರ ನೋಡೋಕ್ಕಂತೂ ಬಂದೇ ಇರ್ತೀವಿ, ಅವಾಗೆಲ್ಲ ನೆಗೆಟಿವ್ ವೈಬ್ಸ್ ಜಾಸ್ತಿ ಇರುತ್ತಲ್ವ? ಸೊ ಅಂಥ ಕಡೆ ಹೋಗ್ಬಿಟ್ಟು ನೀವು ನೀರು ಕುಡಿದಾಗ full body full negative observe ಆಗುತ್ತೆ. ಸೊ ಅದಕ್ಕೆ ಹೇಳೋದು, ವಾಟರು ಎಲ್ಲನೂ ಹೀರ್ಕೊಳ್ಳುತ್ತೆ, ಯಾವುದೇ ಒಂದು ಪಾಸಿಟಿವ್ ಇದನ್ನು ಹೇಳ್ಕೊಳ್ಳುತ್ತೆ ಮತ್ತು ನೆಗೆಟಿವ್ ಇದನ್ನು ಹೇಳ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ನೀರು the best manifestation ಮಾಡೋದಕ್ಕೆ. ನಾನು ಆ ಥರನೇ ಮ್ಯಾನಿಫೆಸ್ಟ್ ಮಾಡಿ ಮಾಡಿನೇ ಗೋಲ್ಡ್ದು ತೊಗೊಳಕ್ಕಾಗಿದ್ದು. Because water manifestation ನಾನು ತುಂಬ ಮಾಡೋದು. ನಾನು ಹೇಳದ್ನಲ್ಲ, ತುಂಬ ಒಂದು 10 ಇಯರ್ಸಿಂದನೂ ನಂಗೆ ಇದೇ ಕ್ರೇಜು. ಜಾಸ್ತಿ ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡ್ತೀನಿ, ಇಲ್ಲ ಥಾಟ್ ಮೂಲಕನೂ ಮಾಡ್ತಾ ಇರ್ತೀನಿ. ಸೊ ನಾನು ಹೇಳಿದ್ನಲ್ಲ, ನಂದು ಇಂಟ್ಯೂಷನ್ ಎಷ್ಟು ಸ್ಟ್ರಾಂಗ್ ಇತ್ತು ಅಂದರೆ, ಒಂದ್ಸಲ ನಾನು ಕಾಲೇಜ್ ಡೇಸಲ್ಲಿ ನಾನು ಕನ್ಸು ಕಂಡಿದ್ದೆ. ಅಂದರೆ 5 o'clock early morning ಏನು ಕನಸು ಬಿದ್ದಿತ್ತು, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವಾಗ ತಾನೇ ಜಸ್ಟ್ ಮ್ಯಾರಿಡ್ ಅವರು, ಅಂದರೆ ಮದುವೆ ಆಗಿತ್ತು. ಅವರು ತುಮಕೂರಲ್ಲಿದ್ದರು. ಜಸ್ಟ್ ಅವರು ಮೈಸೂರಿಗೆ ಬರೋದು, ಫೋನು ಮಾಡಿರಲಿಲ್ಲ, ನಮ್ಮ ಮನೆಗೆ ಬರ್ತಾ ಇದ್ದೀವಿ ಅಂತಲೂ ಹೇಳಿರಲಿಲ್ಲ. ಸೊ ಬೆಳಗ್ಗೆ ನನಗೆ ಕನಸು ಬಿದ್ದಿತ್ತು, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಒಂದು ಸ್ವಲ್ಪ ನಮ್ಮ ಮನೆಯಿಂದ ರೋಡ್ ಆಚೆ ಒಂದು ಸ್ವಲ್ಪ ದೂರದಲ್ಲಿ ಅಲ್ಲಿಂದ ಬರ್ತಾಯಿದ್ರು, ಯಾಕಂದರೆ ನಮಗೆ ಸರ್ಪ್ರೈಸ್ ಕೊಡಬೇಕು ಅಂದ್ಬಿಟ್ಟು ಅಲ್ಲಿ ಇಳ್ಕೊಂಡಿದ್ರು ಆಟೋ. ಸೊ ಅಲ್ಲಿಂದ ನಡ್ಕೊಂಬರ್ಬೇಕಾದ್ರೆ ಯಾವ ಒಂದು ರೆಡ್ ಕಲರ್ ಕಿಟ್ ಬ್ಯಾಗ್ ಇತ್ತು ಅದು ನನ್ನ ಕನಸಲ್ಲಿ ಬಿದ್ದಿತ್ತು. ಸೊ ಸಾಯಂಕಾಲ ನಾನು ಕಾಲೇಜಿಂದ ಬರುವಾಗ ನಂದು ಕಣ್ಮುಂದೆ ಅವ್ರು ನಡ್ಕೊಂಬರೋದು ಕಾಣಿಸ್ತು. ಸೊ ನಾನು ಅವ್ರಿಗೆ ಹೇಳಿದೆ, ಅಣ್ಣ ನನಗೆ ಬೆಳಗ್ಗೆ ಈ ಥರ ಕನಸು ಬಿದ್ದಿತ್ತು, ನೀವು ಹಂಗೆ ನಡ್ಕೊಂಬರ್ತಾಯಿದ್ರೆ ಅದು ಹೆಂಗೆ ನಿಜವಾಗ್ಲೂ ಅದೇ ಥರ ಕಿಟ್ ಬ್ಯಾಗು ಪ್ಲಸ್ ಸೇಮ್ ವೇನಲ್ಲಿ ಬರ್ತಾಯಿದ್ದೀರಾ, ನಾನು ಎಲ್ಲಿ ನೀವು ಇಳ್ದು ಬರ್ತಿದ್ರು ಅದೇ ಜಾಗದಲ್ಲಿ ಇಳ್ದು ಬರ್ತಾಯಿದ್ದೀರ ಅಂತ. ಓಕೆನಾ? ಸೊ ಇದೆಲ್ಲ ನಮ್ಮದು ಒಂದು ಸಿಕ್ಸ್ತ್ ಸೆನ್ಸ್ ಅಂತಾರೆ ನೋಡಿ, ಇಂಟ್ಯೂಷನ್ ಸ್ಟ್ರಾಂಗ್ ಇದ್ದರೆ ನಾವೇನು ಅನ್ಕೋತೀವೋ ಅದಾಗುತ್ತೆ. ಸೊ ನಾನು ಈ ಥರ ಎಲ್ಲ ಮಾಡ್ತಾಯಿದ್ದೆ, ಇವಾಗ್ಲೂ ಮಾಡ್ತೀನಿ, ನಂಗೆ ತುಂಬ ಕ್ರೇಜ್ ಇದೆಲ್ಲ ಜಾಸ್ತಿನೇ. ಓಕೆನಾ? ಸೊ ಅದಕ್ಕೆ ನಾನು ಈ ಥರ ಕಂಟೆಂಟ್ನೇ ಚೂಸ್ ಮಾಡಿರೋದು.
ಸೊ ಆ ಥರ ಫ್ರೆಂಡ್ಸ್, ವಾಟರ್ ಮ್ಯಾನಿಫೆಸ್ಟೇಷನಲ್ಲಿ ಏನು ಅಂದರೆ ನೀವೇನೇ ಅನ್ಕೋತೀರೋ ಅದು ಕ್ವಿಕ್ಕಾಗಿ ಆಗುತ್ತೆ. ಸೊ ಅದಕ್ಕೆ ನಾನು ಹೇಳೋದು, ನಂದು ಔರಾ ಕ್ಲೀನ್ ಇರಬೇಕು. ಸೊ ನಂದು ವ್ಲಾಗ್ಸ್ ಹಳೇದು ನೋಡ್ಕೊಂಬನ್ನಿ, ಔರಾ ಕ್ಲೆನ್ಸಿಂಗ್ ಬಗ್ಗೆ ತುಂಬ ವೀಡಿಯೋಸ್ ಮಾಡಿದ್ದೀನಿ. ಅದೆಲ್ಲ ನೀವು ಮಾಡ್ಕೋತಾ ಇದ್ರೆ ತುಂಬಾ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ನಾನೆಲ್ಲ ಡೀಟೇಲಾಗಿ ಹೇಳಿದ್ದೀನಿ. ಸೊ ನಿಮಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದ್ದರೆ ನೀವು ಅದು ಎಲ್ಲ ನೋಡಿಕೊಂಡು ಬನ್ನಿ, ಓಕೆನಾ? ಮೆಡಿಟೇಷನ್ದು ಮಾಡಿದ್ದೀನಿ ಸಪ್ರೇಟ್ ವೀಡಿಯೋ, ಮತ್ತು ಇದು ಔರಾ ಕ್ಲೆನ್ಸಿಂಗ್ ಬಗ್ಗೆನೂ ಮಾಡಿದ್ದೀನಿ. ಸೊ ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ವಾಟರ್ ಮ್ಯಾನಿಫೆಸ್ಟೇಷನಲ್ಲಿ ಏನು ಅಂದರೆ ನಾವೇನು ನೀರು ಕುಡಿತೀವಿ ಅಲ್ವಾ, ಸೊ ನೀರು ಕುಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಒಂದು ಅಣು ಅಣುವಿನಲ್ಲೂ ಸೆಲ್ಸಲ್ಲೂ ಹೋಗಿ ಅದು ಆ್ಯಕ್ಟಿವೇಟ್ ಆಗುತ್ತೆ. ನಾವೇನು ಕೇಳ್ಕೊಂಡಿರ್ತೀವೋ ಅದೆಲ್ಲ ಸೆಲ್ಸಲ್ಲಿ ಹೋಗ್ಬಿಟ್ಟು ಅದು ಆ್ಯಕ್ಟಿವೇಟ್ ಆಗುತ್ತೆ. ಸೊ ಆವಾಗಲೇ ಅದು ಬೇಗ ಅದು ನಮಗೆ ರೀಚ್ ಆಗೋದು. ನಾವೇನೋ ಒಂದು ಕೇಳ್ಕೊಂಡಿರ್ತೀವೋ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿ ಅದು ಯೂನಿವರ್ಸ್ ಇದಕ್ಕೆ ಕನೆಕ್ಟ್ ಆಗುತ್ತೆ. ಅದೆಲ್ಲ ಒಂದು ಇದು ಮಿರಾಕಲ್ ಥರನೇ ನಡೆಯುತ್ತೆ. ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ. ನಂಬದೇ ಇರೋರ್ಗೆ ಏನೂ ಮಾಡೋಕ್ಕಾಗಲ್ಲ. ಬಟ್ ತುಂಬ ಟ್ರಸ್ಟ್ ಇಟ್ಟು ಬಿಲೀವ್ ಮಾಡೋರಿಗೆ 100% ರಿಸಲ್ಟ್ ಅಂತೂ ಖಂಡಿತ ಸಿಗುತ್ತೆ ಇದರಿಂದ. ಸೊ ಆ ಥರ, ಓಕೆನಾ? ಸೊ ವಾಟರ್ ಮ್ಯಾನಿಫೆಸ್ಟೇಷನ್ ಅಂದರೆ ಈ ಥರ ಎಲ್ಲ ಇರುತ್ತೆ. ಸೊ ಇದು ಆಗಿತ್ತು ಎಪಿಸೋಡ್ 1. ಯಾಕೆಂದರೆ ನಾನು ತುಂಬಾ ಲಾಂಗ್ ಲೆಂತಿಯಾಗಿ ಮಾಡೋಕ್ಕಾಗಲ್ಲ, ಡೀಟೇಲಾಗಿ ಹೇಳ್ಬೇಕಲ್ಲ, ಸೊ ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ನಿಮಗೆ ಕರೆಕ್ಟಾಗಿ ಹೇಳ್ಕೊಂಬರ್ತೀನಿ ಅದ್ರದ್ದು ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ. ಸೊ ಏನು ಅಂದರೆ ಜಲತತ್ವ ಏನಿರುತ್ತೆ, ಸೊ ನಾವು ಏನು ಒಂದು ವಾಟರ್ದು ನಾವು ಈ ಥರ ಮ್ಯಾನಿಫೆಸ್ಟ್ ಮಾಡಿದಾಗ ಅದು ಈಸಿಯಾಗಿ ಕ್ವಿಕ್ಕಾಗಿ ನಮಗೆ ರಿಸಲ್ಟ್ ಕೊಡುತ್ತೆ, ಓಕೆನಾ? ಯಾರಿಗೆ ಹೇಳ್ತಿರೋದು ಅಂದರೆ ನಮಗೆ ಕಾನ್ಸಂಟ್ರೇಷನ್ ಕಡಿಮೆ ಇದ್ದು ಆ ಕಡೆ ಈ ಕಡೆ ಎಲ್ಲ ಕೆಲಸಗಳು ಮಾಡಿಕೊಂಡು ಯಾರು ಗಾಸಿಪ್ಸ್ಗಳು ಮಾಡ್ತಿರ್ತಾರೆ ಅಂದ್ಕೊಳ್ಳಿ, ಅಲ್ಲೋ ಕೇಳ್ಕೊಂಡಿರ್ತೀವಲ್ವಾ. ಸೊ ಆವಾಗ ಈ ನೀರಿಂದು ಕುಡಿದ್ರೆ ಅಷ್ಟೊಂದು ಇದಾಗಲ್ಲ, ಯಾಕೆಂದರೆ ನೀವು ಅದನ್ನು ಕೇಳ್ಕೊಂಡು ಇದು ಮಾಡ್ಬೋದು. ಈಸಿ ಮೆಥಡ್ ಇದು. ಸೊ ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡಿ. ಸೊ ಏನು ಅಂದರೆ ಪ್ರತಿಯೊಂದು ನೀವು ಊಟ ಅಡುಗೆ ಏನು ಮಾಡ್ತೀರಲ್ಲ, ಸೊ ಅಡುಗೆ ಮಾಡುವಾಗ್ಲೂ ನೀವು ನೀರನ್ನ ಯೂಸ್ ಮಾಡೇ ಮಾಡ್ತೀರ. ಸೊ ಅದಕ್ಕೆ ಹೇಳೋದು, ಅಡುಗೆ ಮಾಡುವಾಗ ಲೇಡೀಸ್ಗೆ ಹೇಳೋದು ಏನು ಮಾಡಿ ಅಂದರೆ ಯಾವಾಗಲೂ ಪಾಸಿಟಿವ್ ಆಗಿ ಖುಷಿ ಖುಷಿಯಾಗಿ ಅಡುಗೆ ಮಾಡಿ, ಯಾವಾಗಲೂ ಬೇಜಾರು ಮಾಡ್ಕೊಂಡು ಅಡುಗೆ ಮಾಡಬೇಡಿ. ಯಾಕೆಂದರೆ ಅದು ನೀವು ಯಾವಾಗ ಹ್ಯಾಪಿ ಮೂಡಲ್ಲಿ ಮಾಡ್ತೀರೋ ಅದೆಲ್ಲ ಅದರಲ್ಲಿ ಸೇರಿಕೊಳ್ಳುತ್ತೆ, ಒಳ್ಳೆ ಪಾಸಿಟಿವ್ ಎನರ್ಜಿ ಅದಕ್ಕೆ ಹೋಗುತ್ತೆ. ಸೊ ಆವಾಗ ನಾವು ಹೆಲ್ದಿಯಾಗೂ ಇರ್ತೀವಿ, ಓಕೆನಾ? ಸೊ ಈ ಟಿಪ್ಸ್ನೆಲ್ಲ ಫಾಲೋ ಮಾಡ್ಕೊಂಡು ಬನ್ನಿ. ನಾನು ನೆಕ್ಸ್ಟ್ ಸೆಕೆಂಡ್ ಎಪಿಸೋಡಲ್ಲಿ ಅದು ಕರೆಕ್ಟಾಗಿ ತೋರಿಸ್ತೀನಿ ವಾಟರ್ ಮ್ಯಾನಿಫೆಸ್ಟೇಷನ್ದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಹೋಗಬೇಡಿ, ಲೈಕು ಮಾಡಿ ಮತ್ತು ಕಮೆಂಟನ್ನು ಮಾಡಿ. Because ನೀವು ಕಮೆಂಟ್ ಮಾಡೋದ್ರಿಂದ ನಮಗೇನು ದುಡ್ಡೇನು ಸಿಗಲ್ಲ, ಬಟ್ ಏನಾಗುತ್ತೆ ಅಂದರೆ ಯೂಟ್ಯೂಬಲ್ಲಿ ಜಾಸ್ತಿ ಜನಕ್ಕೆ ರೀಚ್ ಆಗಂಗೆ ನಮ್ಗೆ ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಲೈಕ್ ಮತ್ತು ಕಮೆಂಟ್ ಎರಡೂ ಮಾಡಿ, ಓಕೆನಾ? ಸೊ ಇಷ್ಟ ಆದರೆ ಸುಮ್ಮನೆ ಹಾಗೆ ಇರಬೇಡಿ, ಜಸ್ಟ್ ಒಂದು ಲೈಕ್ ಒಂದು ಕಮೆಂಟ್, ಓಕೆನಾ? ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.